ನಮಸ್ಕಾರ, ಶುಭೋದಿನ ಎಲ್ಲರಿಗೂ. ನಾನಿವತ್ತು ನಿಮಗೆ ಮನೆಯಲ್ಲಿ pedicure ಹೆಂಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಪಾರ್ಲರ್ಗೆ ಹೋದರೆ ನಮಗೆ ಒಂದು ಐದರಿಂದ ಆರುನೂರು ರೂಪಾಯಿ ಖರ್ಚಾಗುತ್ತೆ. ಅದೇ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ, ಮನೇಲಿ ಏನಿರುತ್ತೆ ಅದರಲ್ಲೇ ನಾವು pedicure ಮಾಡ್ಕೊಳ್ಳೋದ್ರಿಂದ ದುಡ್ಡು ಕೂಡ ಉಳಿತಾಯ ಮಾಡ್ಬೋದು. ಬನ್ನಿ, ನಾನು ಯಾವ ರೀತಿ ಮಾಡ್ತೀನಿ pedicure ಅಂತ ತೋರಿಸ್ತೀನಿ. ಇದೇನಿದೆ ನೋಡಿ, ಬಿಸಿನೀರಿಗೆ ನಾನು ಕಲ್ಲುಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ನಂತರ ಇಲ್ಲಿ ನನ್ನ ಹತ್ರ pedicure ಶಾಂಪೂ ಇದೆ, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ pedicure ಶಾಂಪೂ ಇಲ್ಲಾಂದರೆ ತಲೆ ಸ್ನಾನ ಮಾಡ್ತೀವಲ್ವ, Dove, Clinic Plus, Head and Shoulder ಯಾವುದಾದ್ರೂ ಓಕೆ, ಅದನ್ನು ನೀವು ಶಾಂಪೂನ ಯೂಸ್ ಮಾಡ್ಕೊಳ್ಬೋದು. ಇದು ಉಗುರು ಬಿಸಿ ಇರ್ಬೇಕು ನೀರು. ಈ ನೀರಿಗೆ ನಾವು ಶಾಂಪು ಮತ್ತು ಕಲ್ಲುಪ್ಪು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಂತರ ಉಗುರನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಜಾಸ್ತಿ ನನ್ನ ಕಾಲಲ್ಲಿ ಉಗುರಿಲ್ಲ, ನಿಮಗೆ ತೋರಿಸೋಣ ಅಂತ ಸ್ವಲ್ಪ ಸ್ವಲ್ಪ ಏನು ಬೆಳೆದಿದೆ ಅದನ್ನು ಮಾತ್ರ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದೇನಿದೆ, ನೇಲ್ ಕಟ್ ಆದಮೇಲೆ ನೇಲ್ ಫೈಲ್ ಬರುತ್ತೆ. ಈ ನೇಲ್ ಫೈಲ್ ತೋರಿಸ್ತೀನಿ ನೋಡಿ, ನಾನಿಲ್ಲಿ ನನ್ನ ಹತ್ರ ಇದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ನೇಲ್ ಫೈಲ್ ಇಲ್ಲದೇ ಇರೋರು ನೇಲ್ ಕಟ್ಟರ್ ಹಿಂದ್ಗಡೆನೇ ನೇಲ್ ಫೈಲ್ ಮಾಡಿರ್ತಾರೆ, ಅದರಿಂದನೇ ನಾವು ಸ್ವಲ್ಪ ಉಗುರನ್ನು ಶೇಪ್ ತೊಗೊಳ್ಬೋದು. ನನ್ನ ಹತ್ರ ಇರೋದ್ರಿಂದ ತೋರಿಸ್ತಾ ಇದ್ದೀನಿ, ಇಲ್ಲ ಅಂತಂದರೆ ಏನು ತೊಂದರೆ ಇಲ್ಲ. ನೇ ನೇಲ್ ಕಟ್ಟರಿಂದನೇ ನೀವು ಶೇಪನ್ನು ಮಾಡ್ಕೊಳ್ಬೋದು. ಸ್ವಲ್ಪ ರೌಂಡ್ ಶೇಪಲ್ಲಿ ಇಲ್ಲ ಅಥವಾ ಓಲ್ ಶೇಪಲ್ಲಿ ಯಾವ ಥರ ಬೇಕಂತ ನೇಲನ್ನು ಶೇಪನ್ನು ಮಾಡ್ಕೊಳ್ಬೇಕು. ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ನೇಲ್ ಶೇಪರಿಂದ ಶೇಪ್ ತೊಗೊಳ್ಬೇಕು ಉಗುರುಗಳನ್ನು. ಸ್ವಲ್ಪ ಮಾಡ್ಕೊಳ್ಳುವಾಗ ನಿಧಾನವಾಗಿ ಮಾಡ್ಕೊಳ್ಳಿ. ನಾನಿಲ್ಲಿ ನಿಮಗೆ ಸ್ಪೀಡಾಗಿ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಳ್ಳೋಕೆ ಹೋದರೆ ಮತ್ತೆ ಸ್ಕಿನ್ಗೆ ನೋವಾಗುತ್ತೆ, ಹಂಗಾಗಿ ನಿಧಾನವಾಗಿ ಮಾಡಿ. ಇವಾಗ ಸ್ವಲ್ಪ nail polish ಇದೆ ನನ್ನ ಉಗುರು ಮೇಲೆ, ಹಂಗಾಗಿ ಅದನ್ನು ರಿಮೂವ್ ಮಾಡ್ತಾಯಿದ್ದೀನಿ. ನೇಲ್ ಪಾಲಿಷನ್ನೆಲ್ಲ ನೀಟಾಗಿ ಒಂದು ಕಾಟನಲ್ಲಿ ನೇಲ್ ರಿಮೂ ರಿಮೂವರಿಂದ ನೇಲ್ ಪಾಲಿಷ್ನ ತೆಗಿತಾ ಇದ್ದೀನಿ. ನಂತರ ಇದೇನು pedicure ಶಾಂಪು ಮತ್ತು ಕಲ್ಲುಪ್ಪು ಹಾಕಿದ್ದೆ. ಇದು ಬಿಸಿನೀರಿದೆ, ಉಗುರು ಬಿಸಿ ನೀರು. ಆ ನೀರಿಗೆ ಹಾಕಿ ಒಂದು ಇಪ್ಪತ್ತು ನಿಮಿಷ ನಾನು ಕಾಲನ್ನು ನೀರಲ್ಲಿ ನೆನೆಸಿಟ್ಟಿದ್ದೆ. ನೆನೆಸಾದ್ಮೇಲೆ ಇಲ್ಲಿ ನೋಡಿ, ಇದೇನಿದೆ ಡವ್ ಮಾಯ್ಶ್ಚರೈಸರ್ ಕ್ರೀಮ್ ಇದೆ ನನ್ನ ಹತ್ರ, ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಂತಂದರೆ ನೇಲಿಗೆ ಈ ಥರ ಪಾಲಿಷ್ ಮಾಡೋಕ್ಕೆ ನಮಗೆ ಪಾ ಪಾರ್ಲರಲ್ಲೆಲ್ಲ ಕ್ರೀಮ್ ಯೂಸ್ ಮಾಡ್ತಾರೆ, ನನಗೆ ಮನೇಲಿ ಇಲ್ಲ ಅದು. ಹಂಗಾಗಿ ಇದನ್ನು ಕ್ರೀಮನ್ನು ಯೂಸ್ ಮಾಡಿಬಿಟ್ಟು ನಾನು ಉಗುರುಗಳನ್ನು ಉಜ್ಜುತ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಮ್ಮ ಉಗುರುಗಳ ಮೇಲಿರುವಂಥ ಕೊಳೆ ಎಲ್ಲ ಹೋಗಿ ಉಗುರುಗಳು ಶೈನಿಂಗ್ ಬರುತ್ತೆ. ಹಂಗಾಗಿ ಈ ಕ್ರೀಮ್ನಿಂದಲೇ ನಾನು ನೇಲನ್ನು ಇದು ಮಾಡ್ತಾಯಿದ್ದೀನಿ. ಇದೇನಿದೆ ನೇಲ್ ಪುಷರ್ ಅಂತ ಬರುತ್ತೆ ಇದು, ಅದರಿಂದ ನಾನು ಮಾಡ್ತಾಯಿರೋದು. ನಿಮಗೇನಿಲ್ಲ, ಅಂಗಡಿಗಳಿಗೆ ಹೋದರೆ, ನಾವೆಲ್ಟಿಗಳಿಗೆ ಹೋದರೆ ನಮಗೆ ಪೆಡಿಕ್ಯೂರ್ದೊಂದು ಸೆಟ್ಟೇ ಸಿಗುತ್ತೆ, ಏನೇನು ಅದರಲ್ಲಿ ಟೂಲ್ಸ್ ಬರುತ್ತೆ ಅಂಥೇಳಿ. ಅದನ್ನು ತೊಗೊಂಡು ಮನೇಲಿ ಇಟ್ಕೊಂಡ್ರೆ ನಮಗೆ ಒನ್ ಟೈಮ್ ತೊಗೊಂಡ್ರೆ ಅದು ನಮಗೆ ಆವಾಗ ಆವಾಗ ಯೂಸ್ ಆಗ್ತಾ ಇರುತ್ತೆ. ನನ್ನ ಹತ್ರ ಇತ್ತು, ಇಲ್ಲದೇ ಇರೋರು ತೊಂದರೆ ಇಲ್ಲ. ನೇಲು ಇದಿರುತ್ತಲ್ವ ನೇಲ್ ಫೈಲು, ಅದರಿಂದನೂ ಕೂಡ ಸ್ವಲ್ಪ ಮಾಡ್ಕೊಳ್ಬೋದು. ಇದು ಪುಷರ್ ಆದರೆ ಚೆನ್ನಾಗಿ ಉಗುರು ಮೇಲಿರೋ ಕೊಳೆಯನ್ನೆಲ್ಲ ನೀಟಾಗಿ ತೆಗೆಯುತ್ತೆ. ಚೆನ್ನಾಗಿ ಒಂದು ನೋಡಿಕೊಂಡು ನಿಧಾನವಾಗಿ ಮಾಡಬೇಕು, ಇಲ್ಲಂತಂದರೆ ಸ್ಕಿನ್ಗೆ ಟಚ್ ಆದರೆ ನೋವಾಗುತ್ತೆ. ಹಂಗಾಗಿ ನಿಧಾನವಾಗಿ ಮಾಡ್ಕೊಳ್ಬೇಕು ಇದನ್ನು. ಇವಾಗ ನೋಡಿ, ನಾನು ಉಗುರು ಮೇಲೆ ಕ್ರೀಮನ್ನು ಹಾಕಿ ಉಜ್ಜಿದ್ದೀನಿ. ಈಗ ಮತ್ತೆ ಬಿಸಿನೀರಲ್ಲಿ ನೆನೆಸಿಡ್ತಾ ಇದ್ದೀನಿ. ನೆನೆಸಿಬಿಟ್ಟು ಇದನ್ನೆಲ್ಲ ಕ್ರೀಮನ್ನು ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಾಲು ನೆಂದಿದೆ ಇವಾಗ, ಎಷ್ಟು ಚೆನ್ನಾಗಿ ನೀರಲ್ಲಿ ನೆಂದಿರುತ್ತೆ. ಆವಾಗ ಇದು ನೋಡಿ, ಕ್ಯೂಟಿಕಲ್ ರಿಮೂವರ್ ಇದು. ಈ ಉಗುರು ಮತ್ತು ಸ್ಕಿನ್ ಮಧ್ಯದಲ್ಲಿ ಡೆಡ್ ಸ್ಕಿನ್ ಕೂತಿರುತ್ತೆ, ಅದನ್ನು ತೆಗೆಯೋದು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನಿಮ್ಗೆ ಕಾಣಿಸ್ತಾ ಇದೆಯೋ ಇಲ್ಲೋ ಗೊತ್ತಾಗ್ತಾ ಇಲ್ಲ ನನಗೆ. ಇಲ್ಲಿ ನೋಡಿ ಸ್ವಲ್ಪ ಕಾಣಿಸ್ತಾ ಇದೆ ಅಂದ್ಕೊಳ್ತಾ ಇದ್ದೀನಿ. ಈ ಥರ ಡೆಡ್ ಸ್ಕಿನ್ ಇರುತ್ತೆ, ಇದನ್ನು ತೆಗೆಯೋದ್ರಿಂದ ನೇಲ್ ಗ್ರೋತು ತುಂಬ ಚೆನ್ನಾಗಾಗುತ್ತೆ. ಇದನ್ನು ಅಷ್ಟೇ ತುಂಬ ಶಾರ್ಪ್ ಇರುತ್ತೆ ಮತ್ತು ಸ್ಕಿನ್ ಕಟ್ಟಾಗೋಗುತ್ತೆ. ನಿಧಾನವಾಗಿ ತೆಗಿಬೇಕಾಗುತ್ತೆ. ಡೆಡ್ ಸ್ಕಿನ್ನು ನೀಟಾಗಿ ರಿಮೂವ್ ಮಾಡೋದ್ರಿಂದ ನಮಗೆ ನೇಲ್ ಗ್ರೋತು ತುಂಬಾ ಚೆನ್ನಾಗಾಗುತ್ತೆ. ನಂದು ಜಾಸ್ತಿಯನ್ನು ಕಾಲಲ್ಲಿ ಡೆಡ್ ಸ್ಕಿನ್ ಇಲ್ಲ, ಸ್ವಲ್ಪ ಸ್ವಲ್ಪ ಬರ್ತಾ ಇದೆ, ಅದನ್ನೇ ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ರಿಮೂವರಿಂದ ಡೆಡ್ ಸ್ಕಿನ್ ಎಲ್ಲ ತೆಗೆದಾಯಿತು. ಇವಾಗ ನೋಡಿ, ಇದೇನಿದೆ ಫುಡ್ ಸ್ಕ್ರ್ಯಾಪರು, ಇದು ತುಂಬ ಹಳೇದು, ನನ್ನ ಹತ್ರ ಸ್ವಲ್ಪ ರೆಸ್ಟ್ ಹಿಡ್ದಿದೆ, ಆದರೂ ವರ್ಕ್ ಆಗುತ್ತೆ. ಈ ಥರ ಸ್ಕ್ರ್ಯಾಪರ್ ಸಿಗುತ್ತೆ ನಮಗೆ ಅಂಗಡಿಗಳಲ್ಲಿ ಹೋದರೆ ಒಂದು ಐವತ್ತು ರೂಪಾಯಿ ಹಿಂಗೆ ಕೊಟ್ಟರೆ ನಮಗೆ ಈ ಥರ ಸ್ಕ್ರ್ಯಾಪರ್ ಸಿಗುತ್ತೆ. ಅದನ್ನು ತಗೊಂಡು ಕಾಲು ನೀರಲ್ಲಿ ಚೆನ್ನಾಗಿ ನೆಂದಿದೆ ನಂದು. ಇವಾಗ ಈ ರೀತಿಯಾಗಿ ಇಮ್ಮಡಿನ ಡೆಡ್ ಸ್ಕಿನ್ ಇರುತ್ತೆ ಅಲ್ಲಿ ಇಮ್ಮಡಿ ಹತ್ರ, ಅದನ್ನು ಈ ರೀತಿಯಾಗಿ ಉಜ್ಜಬೇಕು. ನಿಮಗೆ ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಡೆಡ್ ಸ್ಕಿನ್ ಆಲ್ರೆಡಿ ಬರ್ತಾ ಇದೆ ನನಗೆ. ಇಲ್ಲಿ ಸ್ಕ್ರ್ಯಾಪರಿಂದ ಚೆನ್ನಾಗಿ ಉಜ್ಕೊಳ್ಬೇಕು. ಇದನ್ನು ಕೂಡ ಅಷ್ಟೇ ತುಂಬ ರ್ಯಾಶಾಗಿ ಉಜ್ಜಬಾರ್ದು, ಸ್ಕಿನ್ ಕಟ್ಟಾಗುತ್ತೆ. ಹಂಗಾಗಿ ಗೊತ್ತಾಗುತ್ತೆ ನಮಗೆ, ಫೀಲಿಂಗ್ ಆಗುತ್ತೆ ನಮಗೆ ಆಲ್ರೆಡಿ. ಯಾಕಂದರೆ ಡೆಡ್ ಸ್ಕಿನ್ ಇದ್ದರೆ ನಮಗೆ ನೋವು ಆಗೋದೇ ಇಲ್ಲ. ಚೆನ್ನಾಗಿ ಅಂಗಾಲು ಮತ್ತು ಹೆಬ್ಬೆರಳು ಎಲ್ಲ ಕಡೆ ಈ ಸ್ಕ್ರ್ಯಾಪರಿಂದ ಉಜ್ಕೊಳ್ಬೇಕು. ಆವಾಗ ಡೆಡ್ ಸ್ಕಿನ್ನು ನೀಟಾಗಿ ರಿಮೂವ್ ಆಗುತ್ತೆ. ಇವಾಗಲೇ ಅರ್ಧ ಕಾಲು ಅಂಗಾಲು ಕ್ಲೀನಾಗಿ ಹೋಗಿರುತ್ತೆ ನಮಗೆ.
ನೋಡ್ತಿರ್ಬೋದು ಎಷ್ಟು ನೀಟಾಯಿತು ಅಂತ. ಇದಿನ್ನೂ ಈ ಒಂದು ಕಾಲು ಆಗಿರೋದು ಸ್ಕ್ರ್ಯಾಪ್ ಮಾಡಿರೋದು, ಇನ್ನೊಂದು ಇದು ಸ್ಕ್ರ್ಯಾಪರ್ ಆಗಿಲ್ಲ. ಇವಾಗ ಈ ಕಾಲನ್ನು ಕೂಡ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡ್ಕೊಳ್ಬೇಕು. ಸ್ವಲ್ಪ ಡ್ರೈ ಅನಿಸಿದರೆ ನೀರನ್ನ ಅಂಟಿಸ್ಕೊಂಡು ನಾವು ಈ ಥರ ಉಜ್ಕೊಳ್ಬೋದು. ಈ ಸ್ಕ್ರ್ಯಾಪರು ಆದ ನಂತರ ಜಾಸ್ತಿ ಡೆಡ್ ಸ್ಕಿನ್ ಇಲ್ಲ ಅಂತಂದರೆ ಉಜ್ಜೋಕೆ ಹೋಗಬೇಡಿ, ಸ್ಕಿನ್ ಕಟ್ಟಾಗುತ್ತೆ. ಇದಾದ ನಂತರ ಇನ್ನೊಂದು ಫೂಟ್ ಫೈಲ್ ಬರುತ್ತೆ, ತೋರಿಸ್ತೀನಿ ನೋಡಿ. ಇದಾದ ನಂತರ ಈ ಥರ ಫೂಟ್ ಫೈಲ್ ಇದ್ದರೆ ಇದರಿಂದನೂ ಕೂಡ ಸ್ವಲ್ಪ ಕಾಲಿಗೆ ಈ ಥರ ಉಜ್ಜಬೇಕು. ಅಂದರೆ ನಮಗೆ ಇನ್ನೂ ಚಿಕ್ಕ ಚಿಕ್ಕದಾಗಿ ಉಳ್ಕೊಂಡಿರೋಂಥ ಡೆಡ್ ಸ್ಕಿನ್ ಎಲ್ಲ ಇದು ಇದರಿಂದ ಕೆಳಗಡೆ ಉದುರುತ್ತೆ. ಮತ್ತು ಅಂಗಾಲು ಕೂಡ ಅಷ್ಟೇ ತುಂಬ ಸಾಫ್ಟಾಗಿ ಬರುತ್ತೆ, ಎಲ್ಲ ಡೆಡ್ ಸ್ಕಿನ್ ಎಲ್ಲ ಹೋಗಿ. ಇವಾಗ ನಾನು ತೋರಿಸ್ತೀನಿ ನೋಡಿ, ಇದರಿಂದ ನಿಮ್ಗೆ ಕಾಣಿಸೋದಿಲ್ಲ. ನೋಡ್ತಿರ್ಬೋದು ಏನು ವೈಟ್ ವೈಟ್ ಇದೆ, ಚಿಕ್ಕ ಚಿಕ್ಕ ಡೆಡ್ ಸ್ಕಿನ್ ಎಲ್ಲ ಆಗಿದೆ ಇವಾಗ. ನಂತರ ಚೆನ್ನಾಗಿ ಕಾಲನ್ನು ತೊಳ್ಕೊಳ್ತಾ ಇದ್ದೀನಿ. ಇಲ್ಲಿ ನಮ್ಮ ಮನೇಲಿ ಪ್ಲಾಸ್ಟಿಕ್ ದೊಡ್ಡ ಬುಟ್ಟಿ ಮೇಲೆ ಎತ್ತಿಟ್ಟಿದ್ದೆ, ಹಂಗಾಗಿ ನಿಮಗೆ ಚಿಕ್ಕ ಬುಟ್ಟಿನೇ ಯೂಸ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ನಿಮ್ಮ ಮನೇಲಿ ದೊಡ್ಡ ಬುಟ್ಟಿ ಇದ್ದರೆ ಯೂಸ್ ಮಾಡಿ. ನಂತರ ಮಸಾಜ್ ಕ್ರೀಮ್ನಿಂದ ಒಂದೆರಡು ನಿಮಿಷ ಚೆನ್ನಾಗಿ ಕಾಲಿಗೆ ಮಸಾಜ್ ಮಾಡ್ಕೊಳ್ಬೇಕು. ಇದ್ದರೆ ಮಾಡಿ ಮಸಾಜ್ ಕ್ರೀಮ್, ಇಲ್ಲಾಂದರೆ ತೊಂದರೆ ಇಲ್ಲ. ನಾನಿಲ್ಲಿ ನನ್ನ ಹತ್ರ ಕ್ರೀಮ್ ಇದೆ ಅಂತೇಳಿ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಒಂದೆರಡು ನಿಮಿಷ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ನಂತರ ಫೇಸ್ ಪ್ಯಾಕ್ ಹಾಕ್ತಾಯಿದ್ದೀನಿ ಇಲ್ಲಿ. ಇದು ಹಾಕೋದ್ರಿಂದ ಸ್ಕಿನ್ ಟೈಟ್ನಿಂಗು ಚೆನ್ನಾಗಾಗುತ್ತೆ. ಇದಿಲ್ಲ ಅಂತಂದರೆ ಕಡಲೆ ಹಿಟ್ಟು ಏನಾದರೂ ಇದ್ದರೆ ಕಡಲೆ ಹಿಟ್ಟನ್ನು ಕೂಡ ನೀರಲ್ಲಿ ಕಲಿಸ್ಬಿಟ್ಟು ಹಾಕ್ಬೋದು. ಇಲ್ಲ ಅಂತಂದರೆ ಅದನ್ನು ಇಲ್ಲಾಂದರೆ ಏನು ತೊಂದರೆ ಇಲ್ಲ, ಹಾಗೇ ಬಿಡ್ಬೋದು. ಇದು ಡ್ರೈ ಆಗುತ್ತೆ. ಒಂದು ಐದು ನಿಮಿಷ ಒಂದು ಹತ್ತು ನಿಮಿಷ ಬಿಟ್ಟರೆ ಡ್ರೈ ಆಗುತ್ತೆ. ಡ್ರೈ ಆದ ನಂತರ ಮತ್ತೆ ಇದರಿಂದನೂ ಕೂಡ ಒಂದು ಐದು ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಮಸಾಜ್ ಮಾಡೋದು ಏನಕ್ಕಂತಂದರೆ ಅಂಗಾಲಲ್ಲಿ ಮತ್ತು ಕಾಲುಗಳ ಮಧ್ಯೆ ಇರೋಂಥ ನರಗಳಿಂದ ಚೆನ್ನಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಇದರಿಂದನೂ ಕೂಡ. ಇವಾಗ ನಾನು ಇದನ್ನು ತೊಳ್ಕೊಂಡು ಬರ್ತೀನಿ. ಇವಾಗ ನೋಡಿ, ಕಾಲನ್ನೆಲ್ಲ ತೊಳ್ಕೊಂಡ್ಮೇಲೆ ಯಾವ ರೀತಿ ಕಾಲುಗಳು ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ ಇದನ್ನು ತೋರಿಸ್ತೀನಿ ನಾನು ನಿಮಗೆ. ಅಂಗಾಲು ಕೂಡ ತೋರಿಸ್ತೀನಿ ನೋಡಿ. ಇಲ್ಲಿ ಅಂಗಾಲಲ್ಲಿ ಕೂಡ ನನಗೆ ಒಂಚೂರು ಡೆಡ್ ಸ್ಕಿನ್ ಇಲ್ಲ. ಈಗ ನೋಡಿ, pedicure ಆದ ನಂತರ ಕಾಲು ಏನು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಸಾಫ್ಟಾಗಿ ಆಗಿದೆ ಇದು. ಇವಾಗ ನಾನು nail polish ಹಾಕ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ಪಾರ್ಲರ್ಗೆ ಹೋಗಿ ಸಮಯ ಮತ್ತು ದುಡ್ಡನ್ನು ಕಳೆದುಕೊಳ್ಳೋದಕ್ಕಿಂತ ನಾವೇ ಮನೇಲಿ ಮಾಡ್ಕೊಳ್ಳೋದ್ರಿಂದ ದುಡ್ಡು ಕೂಡ ಉಳಿತಾಯ ಆಗುತ್ತೆ, ಮತ್ತು ಬೇರೆ ಮನೇಲಿ ಕೆಲಸ ಕೂಡ ಆಗುತ್ತೆ, ಮತ್ತು ಖುಷಿ ಕೂಡ ಇರುತ್ತೆ ನಾವೇ ಮಾಡ್ಕೊಳ್ತಾ ಇದ್ದೀವಿ ಅಂತ. ಹಾಗಾಗಿ ಪೆಡಿಕ್ಯೂರನ್ನು ಇರೋ ಸಾಮಾನುಗಳಲ್ಲಿ ಮನೇಲಿ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ಕೊಟ್ಟಿದ್ದೀನಿ ನೋಡಿ. ಇವಾಗ pedicure ಆದ ನಂತರ ನನ್ನ ಕಾಲುಗಳನ್ನು ತೋರಿಸ್ತಾ ಇದ್ದೀನಿ, ಏನು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ನಮಸ್ಕಾರ.